1963 ಜುಲೈ 1ರಂದು ಅವರು ಜನ್ಮ ತಾಳ್ತಾರೆ. ನಿನ್ನೆ ತಾನೇ ನಿಧನರಾಗಿದ್ದಾರೆ. 62 ವರ್ಷ 3 ತಿಂಗಳಾಗಿದೆ ಅವರ ವಯಸ್ಸು. ಸಾಯುವಂಥ ವಯಸ್ಸಲ್ಲ. ಓದಿದ್ದು ಅರ್ಥಶಾಸ್ತ್ರ ಆದ್ರೂ ತೊಡಗಿಸಿಕೊಂಡದ್ದು ಸಾಹಿತ್ಯದ ಲೋಕದಲ್ಲಿ. ಹೇಗೆ ಸುಜನಾ ಅವರು ವಿಜ್ಞಾನ ವಿದ್ಯಾರ್ಥಿಯಾಗಿ ಸಾಹಿತ್ಯಕ್ಕೆ ಬಂದರು, ಹಾಗೆ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಅವರು ಜಾನಪದ ಲೋಕಕ್ಕೆ ತೊಡಗಿಸ್ಕೊಳ್ತಾರೆ. ಹಂಪೆಯ ಕನ್ನಡ ಯೂನಿವರ್ಸಿಟಿಯಲ್ಲಿ ಜಾನಪದ ವಿಭಾಗದಲ್ಲಿ ತುಂಬ ಕೆಲಸವನ್ನು ಮಾಡ್ತಾರೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ಹಲವಾರು ಸಮ್ಮೇಳನಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸ್ತಾರೆ. ಅಂಬೇಡ್ಕರ್ ಅಂತವರ, ಪಿ ಕೃಷ್ಣಪ್ಪನಂಥವರ, ಬಾಬು ಜಗಜೀವನಂಥವರ ಕೃತಿಗಳನ್ನು ಅಥವಾ ಜೀವನವನ್ನು ಚೆನ್ನಾಗಿ ಅರ್ಥೈಸಿಕೊಂಡು ಅದನ್ನು ಜಗತ್ತಿಗೆ ಮಾದರಿಯಾಗಿ ತಮ್ಮ ಸಾಹಿತ್ಯದ ಮೂಲಕ ಕೊಡ್ತಾರೆ. ಅಂತಹ ಸಾಹಿತಿಗೆ, ಆದರ್ಶ ವ್ಯಕ್ತಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ಕೇಳ್ತೇನೆ.